ಏನಿಲ್ಲ, ಬಾರಿ ಚಲೋನ ಮಾಡಿದ್ರು ಫಂಕ್ಷನ್.
ಅದಕ್ಕ ಅಂತಾನಿ 2 ದಿನದಾಗ ಇನ್ನೊಟ್ಟು ದಪ್ಪಾಗಿಲ್ಲ ನೀನ.
ನನ್ನ ಗಂಡನ ಕಣ್ಣಾಗ ಎಮ್ಮೆ ಮಕ್ಕೊಂಡವ ಎರಡು ಕಣ್ಣಾಗ. ಅಲ್ಲ, 2 ದಿನ ಕೂಳಿಲ್ಲ ನೀರಿಲ್ಲ ಚಂದಗೆ ದಪ್ಪಗೇನಂತ. ಅತ್ತಿಯರ ಮಾವಾರ ಯಮ್ಮ ಬರಿ ಬೇ, ನಿಮ್ಮ ಮೂರ್ ಮಂದಿಗೆ ಊಟಕ್ಕೆ ನೀಡ್ತಾನೆ.
ಊಟ ಪ್ರೇಮವ್ವ ಯವ್ವ ಮುಂಜಾನೆ ರೊಟ್ಟಿ ಹಾಕ್ಬಿಟ್ಟಿದಿ, ಹೊಟ್ಟಿ ಕಾಲು ಮಲ್ಲಪ್ಪ ಆಗೈತಿ.
ಹಂಗ ಮಾಡ್ಬೇಕು ನಿನಗ, ಹೊಟ್ಟಿ ಖಾಲಿ ಇಟ್ರೆ ಮತ್ತೆ ಬೇರೆ ಬೇರೆ ಲಕ್ಷ ಆಕೇತಿ. ಅಲ್ರಿ ಮಾವಾರ, ಬೆಳಗ್ಗೆ ತಿಂದು ಹೋಗಿರಿ ರೊಟ್ಟಿನ, ಈಗ ಸ್ವಲ್ಪ ಅನ್ನ ಮೊಸರು ಹಾಲು ಹಾಕೊಂಡು ಉಣ್ ಬರ್ರಿ.
ಆತ್ ತಗೋವ.
ಅತ್ತಿಯರ ನೀವು ಊರಿಂದ ಊರಿಗೆ ಹೋಗಿರಿ, ಸುಸ್ತಾಗೈತೆ ಏನ? ಬರ್ರಿ ಉಂಡು ಮಕ್ಕೋ ಬರ್ರಿ. ಹ್ಞೂ ನಡಿವ. ಯವ್ವ ನನಗೊಟ್ಟು ಬಿಸಿನೀರ್ ಕಾಶಿ ಬೇ ಕುಡಿಯಾಕ ಕಾಶಿ ಇಟ್ಟೇನ್ ಬೇ ಅಮ್ಮ. ಲಕ್ಷ್ಮವ್ವ ನಡಿ ಊಟ ಮಾಡಿ ಬರೋಣಂತ, ನಮಗ್ ನೀಡಿ ಮತ್ತೆ ಅವರು ಪಾಪ ಉಣ್ಣಾರ. ಬಾಯ್ ಅತ್ತಿ. ಇವರು ಮುಂಜಾನೆ ಏನು ತಿಂದೇ ಇಲ್ಲ ಮನ್ಯಾಗ, ಮಧ್ಯಾಹ್ನ ಊಟಕ್ಕೆ ಬರ್ತಾರಂದ್ರ ಇನ್ನೂ ಬಂದಿಲ್ಲ. ಇನ್ ರಾತ್ರಿನೂ ಬರ್ತಾರ ಏನಿಲ್ಲ. ಬರೇ ನನ್ನ ಕೆಲಸನ ಅಂತದೈತಿ, ನನ್ನ ಕೆಲಸನ ಅಂತದೈತಿ ಅಂತಿರ್ತಾರ. ಏನ್ ಕೆಲಸ ಐತೋ ಏನೋ ದೇವರ ಬಲ್ಲ.
ಆದ್ರೂ ನನ್ನ ಹೆಂಡತಿ ಕೈಯಾಗಿಂದು ಉಂಡು ಉಂಡು ನ್ಯಾಲ್ಗಿ ಇಷ್ಟು ದಪ್ಪ ಆಗಿತ್ತ, ಒಂದೀಟು ಸ್ವಾದ ಸೊನ್ನಿ ಏನೇನಿದ್ದಿದ್ದಿಲ್ಲ ಅಂತಾನಿ. ಈಗ ನೋಡ ನನ್ನ ಸೊಸಿ ಕೈಯಾಗಿಂದು ಉಂಡು ಹಾ ನೀನ ಅಮೃತ.
ನೋಡಪ್ಪ ಅತ್ತಾಗ ಅಂಗಡಿ ಅಂತೆಲ್ಲ ಹೋದೆ ಅಂದ್ರ ಒಂದಿಟ್ಟು ಅಡ್ಕೆ ನುಚ್ಚು ತಂದು ಕೊಡ.
ಹ್ಞೂ ಬೇಯವ್ವ ತಗೊಂಡ್ಬರ್ತಂತ ತಗೋ.
ಮತ್ತೀಗ ಹೊಲಕ್ಕೆ ಏನ್ರ ಆಗಿ ಮಾಡ್ಬೇಕ ಏನ? ಒಟ್ಟು ಹುಂಟುಟ್ಲೆ ಹೋಗಿ ನೋಡಿ ಬರ್ರಿ. ಮತ್ ಬಿಸಿಲೈತಿ ಇವತ್ತ, ನಾಳೆ ಒಟ್ಟು ಅರಿತಂದ್ರ ಬಡ ಬಡ ಕಳೆ ತೆಗೆದಿತ್ತಂದ್ರ ತೆಗೆದ್ ಬಿಡೋಣಂತ.
ಹೋಗ್ಲಿ ತಡಿ ಅಮ್ಮಾರೇಳ, ಇನ್ನೆರಡು ದಿನ ಏನ್ ಅವಸರ ಐತಿ?
ನಿಂದ ಬೇಸೈತಿ ಪಾಕತಿ, ಇರೋದ 2 ದಿನ ಟೈಮ್ ಐತಿ. ಇರಡ ದೊಡ್ಡ ಹಬ್ಬಿದ ಮಾನಮ್ಮಿ, ಮನ್ಯಾಗ 9 ದಿನ ಉಪವಾಸ, ಮತ್ತ ದಿನ 4ಕ್ಕೆ ಎದ್ದು ಬನ್ನಿ ಗಿಡಕ್ಕೆ ಹೋಗ್ಬೇಕ. ಎಲ್ಲ ವಾರೇ ಬದಾವು ಮನ್ಯಾಗ. ಹೊಸ್ತಾಗಿ ಸಸ್ತ್ಯಾರ ಬಂದಾರ, ಅವ್ರನ್ನ ಕರ್ಕೊಂಡು ಒಟ್ಟು ಹೋಗಿ ಹೆಂಗ್ ಪೂಜೆ ಮಾಡೋದು ಹೆಂಗಿಲ್ಲ ಎಲ್ಲಾನು ಹೇಳ್ಕೊಡ್ಬೇಕು. ಇಂಥದ್ರಾಗ ಮತ್ತೆ ಹೊಲಕ್ಕೆ ಹೋಗೋದೆಲ್ಲ ಕತಿ. ಅದಕ್ಕ ಈಗ 2 ದಿನ ಮುಂಚೆನೆ ಬಡ ಬಡ ಹೊಲ್ದಂದ ಒಟ್ಟು ಬಾಳೆ ಮಾಡಿ ಇಟ್ಕೊಂಡ್ಬಿಡೋಣ. ಮೊದ್ಲ ಈಗ ದೊಡ್ಡ ದೊಡ್ಡ ಅಡ್ಡ ಮಳಿ
ಉತ್ರಿ ಮಳಿ ಇದು, ಹೋಗ್ಲಿ ತಡಿ ಒಟ್ಟ.
ಎಲ್ಲದಿಯಾ ಗೌಡಪ್ಪ? ಉತ್ರಿ ಮಳಿ ಹೋಗಿ ಹಸ್ತ ಮಳಿ ಕೂಡ್ತಾ ಮನಿ ಬೆಸ್ತಾಕ.
ಹಾ ಹಸ್ತ ಮಳಿ ಕೊಡ್ತಾ
ಏನ್ ಊರಾಗಿಲ್ಲ ಅಂದ್ರ ಬೇರೆ ಕಡೆ ಲಕ್ಷ ಹೋಗಂಗಿಲ್ಲ, ಒಂದು ಎಣ್ಣೆ ಕಡೆ ಆಟ ಹೌದಿಲ್ಲ? ಯಾ ಮಳಿ ಹೋತು ಯಾ ಮಳಿ ಕೂಡ್ತು ಏನೇನು ಇಲ್ಲ ವಿಚಾರ ತಲ್ಯಾಗ.
ಚಲೋ ಆತ್ ನೋಡಿಕಿದ.
ಹಂಗೂ ಮಳಿ ಆಗೈತೆ, ಹಸಿರು ಜಗ್ಗಿರ್ತತಿ ಬದುವಿಗೆ. ಅದಕ್ಕ ಆಕಳ ತಗೊಂಡ್ ಹೋಗ ಮುಂದ ಆ ಮೇಯ್ಕು ಅಂತ ಹೊಕ್ಕತಿ ನೋಡಿ ಬಾ. ಹೊಲ್ದಾಗ ಕಾಲಿಡಕ್ ಬಂತಂದ್ರ ಬಡ ಬಡ ಒಂದ್ ನಾಲ್ಕು ತಗೊಂಡು ತೆಗೆದ್ ಬಿಡ್ತೇನೆ 2 ದಿನ ಆಗೋಲ್ದಕ್ಕ. ಅಲ್ಲ ಲಕ್ಷ್ಮವ್ವ, ಮದುವೆಯಾಗಿ ಬಾ ದಿನ ಆಗಿಲ್ಲ, ಏ ಮನಿ ಪನಿ ಬೆಳ್ಯಾಕ್ ಹೋಗ್ಬೇಡ್ರಿ. ಅಷ್ಟ ಮ್ಯಾಲ ಮೇಲೆ ವಾಗತಿ ಮಾಡ್ಕೊಂಡು ಗೋಮಂತ್ರ ಹಾಕಿ ಬಡ ಬಡ ಹೊಲ್ದಾಗಿನ ಬಾಳೆ ಮುಗಿಸ್ಕೊಂಡು ಮತ್ತೆ ಈ ವರ್ಷ ನೀವ್ ಒಬ್ಬಕ್ಕೆ ಹೊಕ್ಕಿದ್ದೆ ಬನ್ನಿ ಗಿಡಕ್ಕೆ ವರ್ಷಾನು. ಈ ವರ್ಷ 3 ಮಂದಿ ಸಸ್ತಾರನ್ನ ಕರ್ಕೊಂಡು ಹೋಗ್ಯಾವ. ಮುಂಜಾನೆ ನೋಡಿಲೆ 4ರ ಒಳಗ ಹೋಗ್ರಿ. ಬನ್ನಿ ಗಿಡಕ್ಕೆ ಹೋಗೋದು ಮಂದಿ ಯಾರು ನೋಡಬಾರ್ದು
ಮಂದಿ ಯಾರು ನೋಡ್ಬಾರ್ದ ಯಾಕ?
ಅಂತಾರ್ ಬಿಡ ಎತ್ತಿ. ಬನ್ನಿ ಗಿಡದಂತೆಲ್ಲ ಹೋಗಿರ್ತೀವಲ್ಲ, ಪಾಳೆ ಹಚ್ಚಿ ಪೂಜೆ ಮಾಡ್ಬೇಕ. ಆ ನಮನಿ ಗದ್ಲ.
ಆ ನಮನಿ ವಾದಿಗ್ ವಾದಿ ಎದಕ್ ಪೂಜೆ ಮಾಡ್ತಾರ ಬನ್ನಿ ಗಿಡ?
ಮಹಾನವಮಿ ಅಂದ್ರ ಒಮ್ ನವದುರ್ಗಿಯರ್ದು ಹಬ್ಬಿದ. ಅದ್ರಾಗ ಪ್ರಮುಖವಾದ ಬನ್ನಿ ಮಹಾಕಾಳಿನ ನಾವು ಪಟ್ಟಿಸ್ತೇವೆ 9 ದಿನ. ಆಕೆ ಹೆಸರ ಮೇಲೆ ಉಪವಾಸ ಇದ್ದು ಕಡೆ ದಿನ ಹೋಗಿ ಬನ್ನಿ ಮುಡಿದು ಬರಂಗಿಲ್ಲನ. ಎಲ್ಲಾ ಮುತ್ತೈದ್ ಮಕ್ಕಳನ್ನು ಹೊಕ್ಕಾರ ಬನ್ನಿ ಮಹಾಕಾಳಿಗೆ ಹೋಗಿ 5 ಎಳಿ 5 ನೂಲು ಸುತ್ತಿ ಮತ್ತ ಅರ್ಶನ ಕುಂಕುಮ ಕೊಟ್ಟ, ಮತ್ತ 5 ಮಂದಿ ಮುತ್ತೈದರಿಗೂ ಅರ್ಶನ ಕುಂಕುಮ ಕೊಟ್ಟ ಆಕಿನ ಪೂಜೆ ಮಾಡಿ ಉಡಿ ಇಟ್ಟು ಎಷ್ಟು ಚಂದ ಮಾಡಿ. ಕೆಲವೊಬ್ರು ಮೂಕುರತದ್ಲೇನು ಹೊಕ್ಕಾರ, ಕೆಲವೊಬ್ರು ಮಾತಾಡ್ಕೊಂತಾನೆ ಹೋಗ್ತಾರ.
ಮೂಕ್ ರೊತ್ತದ್ಲೇನ ಹೋಗ್ಬೇಕು ವೇಯವ್ವ. ಬಗಾನ ಈ ಹೆಣ್ಮಕ್ಳು ಏನಾರ ಮಾತಾಡ್ಕೊಂತ ಹೋದ್ರ ನಮ್ಮ ಅತ್ತಿ ಹಂಗ್ ಮಾಡ್ತ ನೋಡ, ನಮ್ ತಂಗಿ ಹಿಂಗ್ ಮಾಡ್ತ ನೋಡ, ನಮ್ಮ ಸಸಿ ಹಿಂಗ್ ಮಾಡ್ತ ನೋಡು, ಬರೇ ಇದನ್ನ ಮಾತಾಡ್ಕೊಂತ ಹೋಗ್ತಾರ. ಪುಣ್ಯ ಚಲೋ ನೋಡ, ಮೂಕ್ ರೊತ್ತದ್ಲೇನ ಹೋಗ್ಬೇಕ. ಏನಾರ ಒಟ್ಟು ದೇವಿ ಒಲಿತಾಳ.
ನೀ ಅನ್ನೋದು ಕರೇನ ಐತೆ ಅಪ್ಪ. ಈ ಹೆಣ್ಮಕ್ಳು ಸಸ್ಯಾರ ಹೋದ್ರ ಅತ್ತಿದ್ ಮಾತಾಡ್ತಾರ, ಅತ್ತಿ ಹೋದ್ರ ಸಸ್ಯಾರ ಮಾತಾಡ್ತಾಳ, ನೆಗಣ್ಯಾರ ಹೋದ್ರ ಅಕ್ಕ ತಂಗಿಯಾರ್ದ ಮಾತಾಡ್ಕೊಂತಾರ. ನೀವ್ ಅಂದಂಗ ಯಾರು ಮಾತಾಡಂಗಿಲ್ಲ. ಏನ ಎಲ್ಲಾರು ಮೂಕ್ರತದ್ಲೇನ ಹೊಕ್ಕಾರ. ಸಣ್ಣ ಹುಡುಗರು ಅವಕ್ಕ ರೂಢಿ ಇರಂಗಿಲ್ಲ, ಅವ ಒಂದಿಟ್ಟು ಮಾತಾಡ್ಕೊಂತ ಬರ್ತಾವ ಗೆಳತ್ಯಾರ ಕೂಟ.
ಹೌದು, ನೀನು ಮೂಕ್ ರೊತ್ತದ್ಲೆ ಹೋಗ್ತೇನ?
ಮೂಕ್ರತ ಇಟ್ಕೊಂಡ ಹೋಗಿ ಗುಡಿಗೆ ಹೋಗಿ ಮನೆಗೆ ಬರೋ ಮಟ್ಟ ಮಾತಾಡೋದಿಲ್ಲ ನಾನು.
ಆ ಬಾರಿ ಪುಣ್ಯರಲ್ಲಿ ಅವಾಗ ನೀನ್ ಕೂಡ ಜಗಳ ಮಾಡ್ಬೇಕ, ಬಾರಿ ಮಸ್ತ್ ಇರ್ತತ್ ನೋಡ. ಮನಸ್ಪೂರ್ವಕವಾಗಿ ಬೈತೀನಿ ನಿನಗ. ನೀನ್ ಕಣ್ಣ ಪಿಳಿ ಪಿಳಿ ಬಿಟ್ಕೊಂತ ನಾನು ನೋಡ್ಕೊಂತ ನಿಂತು ಬಿಡು, ಬಾರಿ ಮಸ್ತ್ ಇರ್ತತಿ.
ಬಾರಿ ಮಸ್ತ್ ಇರ್ತೈತಿ. ನಾನ ನಾಕಂದ್ರ ಹೋಗಿ ಬಂದಿರ್ತೇನೆ ಬನ್ನಿ ಗಿಡಕ್ಕ. ನೀನು 80 ಗೇರ್ನ್ಯಾಗ ಗೊರಿಕಿ ಚಲೋ ಆಗಿರ್ತಾವ.
ನಾನು ಗೊರ್ಕಿ ಹೊಡಿತೀನಿ. ಹೇ ತೆಗಿ.
ಹೇ ತೆಗಿಯನ ತಡಿ, ನಿನ್ನ ಮಕ್ಕಳಂತೇಳಿ ದೊಡ್ಡ ದೊಡ್ಡ ಫೋನ್ ಅದಾವಲ್ಲ, ಅದ್ರಾಗ ರೆಕಾರ್ಡ್ ಮಾಡಿ ತೋರಿಸ್ತೇನಂತ ನಿನಗ.
ವಿಡಿಯೋ ಮಾಡಿ ತೋರ್ಸಕ್ಕೆ ಬಿಡ ನೀನು.
ರೀ ರಾಮಪ್ಪ ಬಂದಿದ್ ನಿನ್ನೆ?
ರಾಮಪ್ಪ ಏನ ನೈಟ್ ಡ್ಯೂಟಿ ಐತಿ ಯಪ್ಪ, 4 ಗಂಟೆ ಮಟ ಅನ್ಕೊಂತ ಹೋದ್ನು. ಅವ ಊಟ ಮಾಡ್ದಂಗೂ ಕಂಡಿಲ್ಲ. ಯಾಕವ ನಮ್ಮನಿನ ಅದಾನ್ಲೇವ?
ಹೌದಾ ಗೌಡಪ್ಪ, ಒಟ್ಟು ಹುಡುಗನ್ನ ಬಿಗಿ ಮಾಡ್ಬೇಕಪ್ಪ. ಏನ ಇಷ್ಟ್ ದಿನ ನಡೀತು ಮದುವೆ ಆಗಿದ್ದಿಲ್ಲ, ಈಗ ಮದುವೆ ಆಗಿ ಮನ್ಯಾಗ ಹೆಂಡತಿ ಬಂದಾಳ. ಒಟ್ಟು ಬಿಗಿ ಮಾಡಿ ಚಂದಿಗೆ ಮಂತ್ಯಾನ ಬಾಳೆ ಮಾಡ್ಕೊಂಡು ಹೋಗಪ್ಪ. ಅಂತಿಂತದ ಹೊರಗಿಂದ ಕೆಲಸ ಬಿಡು ಅಂತ ಹೇಳ್ಬೇಕು ನೋಡು. ಹುಡುಗಿ ಹೊಡಿದ ಬಾಯಿ ಸತ್ತಿದ್ದೈತಿಪ್ಪ, ಇದಕ್ಕೇನು ಹುಚ್ಚ ಹೊಕ್ಕೈತೆ ಬಾಡೆ. ಮನ್ಯಾಗ ಕಾಲ್ ನಿಂದ್ರಂಗಿಲ್ಲ ಅವನು. ಬರ್ತಾನ, ಅರ್ಬಿ ಕಳಿತಾನ, ಒಗಿತಾನ, ಹೊಂಟ ಬಿಡ್ತಾನ ಅರ್ಬಿ ಹಾಕೊಂಡವನ. ಇಲ್ಲಿ ನೋಡ್ ಮಾರಯ್ಯ, ನಾಳೆ ಮನೆಯಿಂದ ಒಟ್ಟ ಹೊರಗೆ ಹೋಗ್ಬೇಡ ನೀನು. ಏನ ಮಧ್ಯಾಹ್ನದಾಗ ಬರ್ತಾನಲ್ಲ, ಹಿಡ್ಕೊಂಡು ಬರಬ್ಬರಿ ಮಾಡ್ಬೇಕು ನೋಡವ್ನ ಹೇಳ್ತಾನೆ. ಇಲ್ಲಡ ಸುಮ್ನಿದ್ದಂಗ ಅದೇನ ಸಲ್ಗಿ ಕೊಟ್ಟ ನಾಯಿ ತಲೆ ಮೇಲೆ ಇರ್ತಂತ, ಮತ್ತ ಕೈ ಬಿಟ್ಟು ಹೋಗೋಕ್ಕಿಂತ ಮುಂಚೆ ಅವನ್ನ ಹಿಡಿದು ಬಾಳೆ ಕತ್ಬೇಕು ನೋಡು.
ಇಲ್ಲಿ ನೋಡ ಲಕ್ಷ್ಮಿ, ನನಗ್ ಮಾತಾಡ್ದಂಗ ಮಕ್ಳಿಗೆ ಮಾತಾಡಕ್ ಹೋಗ್ಬೇಡ. ಏನ ಮತ್ಲಿ ನಂಗ ಕಾಲ್ ಉಳ್ದಿಲ್ಲ, ಅವರು ಬೆಳೆದು ದೊಡ್ಡವ್ರಾಗ್ಯಾರ, ಹೊಳ್ಳಿ ನೌಕರಿ ಮಾಡಾಕತ್ತಾರ. ಏನ ಇನ್ನೊಂದ್ ಏನಂದ್ರ ಅವ್ರ ಮದಿವೆ ಆಗೇತಿ, ನೆನಪಿರ್ಲಿ. ಏನ ಬಹಳ ಸೂಕ್ಷ್ಮ ರೀತಿಯಿಂದ ಮಾತಾಡಿ ಇದನ್ನ ಬಗೆಹರಿಸ್ತಕ್ಕದ್ದ.
ಹೌದ್ ಲಕ್ಷ್ಮವ್ವ, ಗೌಡಪ್ಪನದು ಕರೆಕ್ಟ್ ಐತಿ. ಏನ ನೀನು ಎತ್ತ ಬೇಕತ್ ಒದರಾಡ್ಬೇಡ. ಅವನು ಕುಂದ್ರಿಸಿ ಮೊದ್ಲ ಅವನ ಬಾಯಿಲೆ ಏನು ಬರ್ತತಿ ಕೇಳನಂತ. ಅಲ್ಲ ಮದುವೆ ಮಾಡ್ಕೊಳಕು ಒಲ್ಲೆ ಒಲ್ಲೆ ಅಂದ. ಹಾ ನಿನ್ ಸಂಬಂಧ ಯಪ್ಪ ಹುಡುಗಿನ ತೊಟ್ಟಲ್ದಾಗ ಮದುವೆ ಮಾಡ್ಯಪ್ಪ, ಇದ್ರ ಹಿಂದ ದೊಡ್ಡದೊಂದು ಕತಿ ಐತಿ ನೋಡ. ಹುಡುಗಿ ಇಲ್ಲಿ ಮಟಾನು ತೊಟ್ಟಲ್ದಾಗ ಮದುವೆ ಆಗೈತೆ ಅಂದ್ ಮತ್ ಯಾರು ನೋಡಾಕ್ ಬಂದ್ರು ಒಲ್ಲೆ, ಮತ್ ನನ್ನ ಮದುವೆ ಆಗೈತೆ ಅಂತೇಳಿ ನಿನ್ ಮೇಲೆ ಹೆಸರಿಟ್ರ ಅಂದ್ ಈ ದಿನಾನು ಕಾದೈತೆ ಹುಡುಗಿ. ಆ ಹುಡುಗಿಗೆ ಅನ್ಯಾಯ ಮಾಡ್ಬೇಡಪ್ಪ ಅಂದು ಕಾಲ್ ಬಿದ್ದು ಬೇಡ್ಕೊಂಡಿಂದ ಹ್ಞೂ ಅಂದ. ಹಾ ಮತ್ ಆ ಪ್ರಕಾರ ಮದುವೆ ಮಾಡೇವಿ. ಈ ಹುಡುಗ ಯಾಕೆ ಹೊಂದ್ಕೋವಲ್ದು, ಮತ್ತು ಹೊರಗೆ ಅಡ್ಡಾಡಿನ ಅಂತಾನ ಬೇವ. ಅಲ್ಲೇ ಲಕ್ಷ್ಮವ್ವ, ಯಾಕ ಪ್ರೇಮವ್ವ ಹೊಟ್ಟೆ ಬ್ಯಾನ್ ಹಿಡ್ಕೊಂಡೈತಿ ಹುಡುಗಿ, ಒಳಗ ನುಂಗ್ಕೊಂತತಿ. ಆ ಭಾಡೆ ಮಾತಾಡೋದಿಲ್ಲ ಕಿ ಕೂಟ ಮಾತಾಡೋದಿಲ್ಲಂತ. ಇಲ್ಲ ಯವ್ವ, ನಿನ್ ರಾತ್ರಿ ಊಟ ಮಾಡ್ರಿ ಊಟ ಮಾಡ್ರಿ ಅಂತ ಒಂದು ಗೋಣರ ಹಾಕುವಲ್ಲ, ಹೂನರ ಅನ್ವಲ್ಲ, ಹಾಳಾಗ್ ಹೋಗ್ಲಿ ಒಲ್ಲೆರ ಅನ್ವಲ್ಲ, ಸುಮ್ಮನೆ ಆಕಿನ ದುರ್ಗುಟ್ಟಿ ನೋಡ್ಕೊಂತನ ಹೊಕ್ಕನ. ನಾನು ಇಲ್ಲೇ ಮಕ್ಕೊಂಡಿದ್ದೆ ಪಡಸಲ್ಯಾಗ, ಸುಳ್ಳ ಮಕ್ಕ ನಿದ್ದೆ ಹತ್ತಿದ್ದಿಲ್ಲ ನನಗ. ಮಕ್ಕಂಡರಂಗ ಹಂಗ ನಾಟಕ ಮಾಡಿ ಮಕ್ಕಂಡಲ್ಲೇ ನೋಡಕತ್ತಿದ್ನೆ ಒಂದು ಎಲ್ಲಾನು ನೋಡ್ದೆ ಎತ್ತಿ ಒಂದು ಎಷ್ಟಿರ್ಬೇಕು ಸೊಕ್ಕ. ಹಾ ಉಣ್ಣಂದ್ರ ಹೊರಗೇನ್ರ ಉಂಡ್ ಬಂದಿದ್ನಂದ್ರ ಒಲ್ ತಗೋ ಅನ್ಬೇಕ. ಹೂನ ಯವ್ವ, ಹುಡುಗಿ ಎಲ್ಲಾರ್ಗಿ ಊಟಕ್ಕೆ ನೀಡ್ತ, ಇನ್ನ ಗಂಡ ಬಂದಿಂದ ನೀಡಿ ಉಣ್ಬೇಕಂತ ಹೇಳಿ ಹಂಗ ಕೂತಿತ್ತ.
ಯವ್ವ, ಆ ಹುಡುಗಿ ಉಂತಾನೆ ಇಲ್ವಾ ಲಕ್ಷ್ಮವ್ವ? ಜೀವ ಮಡ್ದಾಡಿ ಹೋತ್ ರಾತ್ರಿ ಬೆಳತಾನ್ಕ ನಿದ್ದೆ ಹತ್ತಲಿಲ್ಲ ನನಗೆ ಎಷ್ಟೊತ್ ಮಟಾನು. ಹೂನ ಎತ್ತಿ ಏನು ಹುಚ್ಚಕೊಂಡೈತಾನೆ ಯವ್ವ, ಒಂದು ಹುಚ್ಚು ಮಬ್ಬು ಕೂಡ ಇಳಿಸ್ಬೇಕು ನೋಡ್. ನಾ ಹೇಳ್ತೇನೆ ಏನ ಬೇಷಂಗ ಅವನ್ನ ಬಿಗಿ ಮಾಡ್ಬೇಕ. ಸಣ್ಣ ವಯಸ್ಸಿನಾಗ ನೌಕರಿ ಹತ್ತಂದ ಅವರಪ್ಪನ ಅವನ್ನ ತಲೆ ಮೇಲೆ ಕುಂದ್ರಿಸಿದ. ಯಾಕ ಏನ ಎಂತ ಅಂದ ಕೇಳ್ಕೊಂತ ಇದ್ವಿ ಅಂದ್ರ ಆಟಾಗಿರ್ತಿದ್ನವ.
ಮೊದ್ಲಾಗಿಂದನ ಒಟ್ಟು ಮಾತ್ ಕಡಿಮೆ ಅವನು. ಹಾ, ಮತ್ತೆ ಕೆಲ್ಸಕ್ಕೆ ಹೊಂಟ ಬಿಡಂಗಾರ, ಕೆಲ್ಸಕ್ಕೆ ಹೊಂಟ ನಂದು ಅವ್ನ ಪಾಡಿಗೆ ಅವ್ನ ಕೈ ಬಿಟ್ವಿ. ನಮ್ಗೇನು ಗೊತ್ತಿತ್ತು ಅವ ಹಿಂಗ್ ಮನಸ್ನ್ಯಾಗ ಇಟ್ಕೊಂಡು ಏನ ಈ ಮಳ ಹಾಕ್ತಾನಂತ ಹೇಳಿ.
ನೋಡಪ್ಪ, ಹಿಂದಿಂದೆಲ್ಲ ಬಿಟ್ಬಿಡು, ಈಗ ಮುಂದೆ ಏನಾಗ್ಬೇಕ ಅಷ್ಟ ವಿಚಾರ ಮಾಡ್ರಿ. ಅವನು ಮಾತ್ರ ಒಟ್ಟು ಬಿಸ್ತಿ ಮಾಡಾಕ ಬೇಕ ಏನ?
ಯವ್ವ, ಇಷ್ಟ ಹೇಳಿದೆಲ್ಲ ನೋಡಿ ಈಗ ಅವನು. ನಾನು ಮಗ ಇನ್ನು ಮನಿ ಬಿಟ್ಟು ಕದ್ಲಂಗಿಲ್ಲ. ಏನೈತ ಒಂದು ಹಾಲ್ ಚಾಲು ನೋಡಿ ಬಿಡ್ತಾನೆ.
ಅಲ್ಲ, ಮತ್ತಕಿನ ಪ್ರೇಮವನ್ನ ಕಾಲೇಜ್ ಹಚ್ಚು ನಾನು. ಮತ್ತೇನೈತಿ ಮನ್ಯಾಗಿದ್ದ ಪಾಪ, ಮತ್ತೆ ಶಾಣೆಕಿದಾಳ, ಕಲಿತಾ ಅಂದ್ರ ಡಿಗ್ರಿ ಮಾಡ್ಕೋಲಕ, ಹೌದಿಲ್ರಿ?
ಲಕ್ಷ್ಮಿ ನೋಡು, ಕೇಳೋ, ರಾಮಪ್ಪಗ ಒಂದ್ ಮಾತು ಕೇಳಿ ಅವ ಹ್ಞೂ ಕಲಿಸ್ತೇನಂದ್ರ ಹಿರತನ ಮಾಡ. ನೀ ಮುಂದರ್ದ ಹೋಗಾಕ್ ಹೋಗ್ಬೇಡ ಅವ್ರ ಗಂಡ ಹೆಂಡತಿ ನಡುವ.
ಅಲ್ಲ ಲಕ್ಷ್ಮವ್ವ, ಮದುವೆ ಆಗೈತಿ, ಎದಕ್ ಬೇಕ ಯವ್ವ? ಮನ್ಯಾನ ಬಾಳೆ ಮಾಡ್ಕೊಂಡು ಹೋಗ್ಲಿ ಬಿಡು, ಎದಕ್ ಸಾಲಿ ಪಾಲಿ ಸುಳ್ಳ ಸೂಕ್ಷ್ಮ ಕಾಲ? ಹಂಗಂದ್ರೆ ಹೆಂಗ ಐತಿ? ನಮ್ಮಂತವಂತ್ರು ಸಾಲಿ ಕಲ್ತಿಲ್ಲ ಹೌದಾ? ವಿದ್ಯೆ ಇರೋಕಿ ಅವರಪ್ಪ ಹೇಳಕತ್ತಿದ್ದ, ಕಾಲೇಜಿಗೆ ಫಸ್ಟ್ ಬಂದಿದ್ಲಂತ ಸೆಕೆಂಡ್ ಇಯರ್ಗೆ, ಅಷ್ಟು ಸನ್ಮಾನ ಮಾಡ್ಯಾರಂತಕಿಗೆ. ಅದಕ್ಕ ಅಂತ ಹುಡುಗಿನ ಹೊಲ ಕರ್ಕೊಂಡು ಹೋದ್ವಿ ಅಂದ್ರೆ ಇನ್ನು ಹೊರದಾಗಿನ ಹೊರೆ ಮಾಡ್ತಾನಂತ ಆಕಿ ಇಲ್ಲ ಅನ್ನಂಗಿಲ್ಲ. ಸುಳ್ಳ ಯಾಕೆ ಬೇ? ಹಾ, ಹೊಲ ಮನ್ಯಾಗು ಏನು ಓದಿಲ್ಲವ, ಹೌದಿಲ್ಲ? ನೋಡ್ತಿಲ್ಲ, ಕಾಲಕ್ಕ ತಕ್ಕಂಗ ಮಳೆ ಆಗ್ವಲ್ದು, ಬೆಳೆ ಆಗ್ವಲ್ದು. ಸಾಕು ಈಟ್ ನಾವು ದುಡಿತೇವೆ ಮನ್ಯಾಗ. ಆಕಿನೂ ಒಟ್ಟು ಹೊರಗೆ ಹೋಗಿ ಏನ್ರ ದುಡುದು, ಮತ್ತೆ ಅವ್ರಿಗೆ ನಾಳೆ ಮತ್ತೆ ಆಗರು ಹೋಗರು, ಹೌದಿಲ್ಲ? ಖರ್ಚು ವೆಚ್ಚ ಮತ್ತೆ ಸರಿ ದೂಕ್ತಾವಂತ ಇಷ್ಟ ನನ್ ವಿಚಾರ, ಮತ್ತೊಂದ್ ಏನಿಲ್ವಾ? ಇವ ಎದಕ್ ಬೇಕಾ ಲಕ್ಷ್ಮವ್ವ? ಗಂಡ ನೌಕರಿ ಮಾಡ್ತಾನ, ಮನಿ ಬಾಳೆ ಮಾಡೋದ್ ಕಲೀಲಿ ಸಾಕ. ಎತ್ತಿಂದ ಎದಕ್ ಬೇಕಾಗೈತಿ ಎತ್ತಿ? ಈಗ ಮೊದ್ಲಿನಂಗ ಕಾಲ್ ಉಳ್ದಿಲ್ಲ, ಮೊದ್ಲಿನಂಗ ಜನಾನು ಉಳ್ದಿಲ್ಲ. ಅದಕ್ಕ ಆಕಿ ಕಾಲ್ ಮೇಲೆ ಆಕಿ ನಿಂದಿರ್ಲಿ. ನಾವೇ ದಿಂದರ ನಾಳೆ ಆಕಿಗೆ ನನ್ನ ಮಗನಿಂದ ಏನೋ ಒಂದ್ ತೊಂದ್ರೆ ಆತಂತ ಇಟ್ಕೊ ನೀನು. ಹಾ, ಆಕಿ ಅಂತಲೇ ನಾಲ್ಕು ವಿದ್ಯೆ ಇತ್ತಪ್ಪ ಅಂದ್ರ ಎಲ್ಲರ ಹೋಗಿ ಆಕಿ ಜೀವನ ಆಕಿ ಕಟ್ಕೋಬಹುದು. ಅಂತದ್ ಕುತ್ಕೊಂಡ ಆಕಿನ ಮನ್ಯಾನ್ ಕೆಲಸ ಮಾಡ್ಲಿ ಅಂದ ಹೊಲ್ದಾಗ ದುಡಿಸಿ ಬೆಳೆದು ನಾವು ನಮ್ಮ ಸ್ವಾರ್ಥ ನೋಡ್ಕೊಂಡ್ವಿ ಅಂದ್ರೆ ಆಕಿ ಜೀವನಕ್ಕೆ ಆಧಾರ ಯಾರು ಬೇಕಲ್ಲ ಹಿಂದ. ಅಯ್ಯ ಹುಚ್ಚಿ, ಹಂಗ್ಯಾಕ ಇಲ್ಲದೆಲ್ಲ ವಿಚಾರ ಮಾಡಿ ತಲ್ಯಾಗ ತುಂಬ್ಕೊಂತಿದಿ? ಹಂಗೇನು ಆಗಂಗಿಲ್ಲ, ಸುಮ್ಮನಿರು.
ಯವ್ವ, ಲಕ್ಷ್ಮಿ ಅನ್ನೋದ್ರಾಗ ತಪ್ಪಿಲ್ಲ. ಜಗತ್ನ್ಯಾಗ ನಾನಾ ತರ ಆಕೇತಿ. ಇವತ್ತಿದ್ದಿದ್ದು ನಾಳಿರಂಗಿಲ್ಲ, ನಾಳಿದ್ದಿದ್ದು ನಾಳ್ದಿರಂಗಿಲ್ಲ. ಹಂಗಾಗಿದ್ದು ಬಹಳಷ್ಟು ಉದಾಹರಣೆ ನೋಡೀನಿ. ಯಾಕ್ ಬೇಕು, ನಾವು ಇನ್ನೂ ಗಂಡ ಹೆಂಡತಿ ಗಟ್ಟಿದೀವಿಲ್ಲ, ಹೊಲ್ದಾಗ ನೀಟ ಮಟ್ಟ ದುಡಿತೀವಿ. ಆಕಿನೂ ನಾಲ್ಕು ಅಕ್ಷರ ಕಲಿತಾ ಅಂದ್ರೆ ಕಲೀಲಿ. ಆಕಿ ಗಂಡು ಒಪ್ಪಿದ್ರ ಮಾತ್ರ ಮತ್ತ.
ಅಲ್ಲ ಯತಿ, ನಮ್ಮ ಹೊಟ್ಟಿಲೆ ಒಂದು ಹೆಣ್ಣು ಮಗಳು ಹುಟ್ಟಿದ್ದಿತ್ತಂದ್ರ ವಿಚಾರ ಮಾಡ್ತಿದ್ವಿಲ್ಲ, ಯವ್ವ ಕೊಟ್ಟ ಮನ್ಯಾಗ ನಾಳೆ ಹೆಂಗಿರ್ತಾವ ಏನೋ ಗಂಡನ ಮನ್ಯಾಗ. ಹಾ, ಕಲ್ಸ ಕೈಲೆ ಇನ್ನೂ ಹೆಚ್ಚಿಗೆ ಸಾಲಿ ಕಲ್ಸಿದ್ವಿ ಅಂದ್ರ ಚಿಂತೆ ಇರಂಗಿಲ್ಲ. ನಾವಿಲ್ಲದ ಕಾಲಕ್ಕೂ ಏನಾರ ಒಂದು ಉಪಜೀವನಕ್ಕ ಮಾಡ್ಕೊಂಡು ಇರ್ತಾಳ ಅನ್ನೋ ಧೈರ್ಯ ಇರ್ತತಿಲ್ಲ ಮನುಷ್ಯಾಗ. ಹಂಗ ಈಗ ಪ್ರೇಮ ಒಂದು ನೀ ಅನ್ನೋದು ಖರೇನ. ಆದ್ರ ನೋಡು, ರಾಮಪ್ಪನ ಕೇಳ್ರಿ, ಹ್ಞೂ ಅಂದಂದ್ರ ನಮ್ದೇನು ಅಭ್ಯಂತರ ಇಲ್ವಾ? ಗಂಡ ಹೆಂಡತಿಗೆ ಬಿಟ್ಟಿದ್ದು, ಹೌದಿಲ್ಲ? ಮತ್ತ ಅವನು ಮುಂಜಾನೆ ಹೋದ್ರ ರಾತ್ರಿ ಬರ್ತಾನ, ಮತ್ತ ಆಕಿನೂ ಮುಂಜಾನೆ ಹೋದ್ರ ಸಂಜೆಗೆ ಬರ್ತಾಳ. ಮತ್ತೇನೈತಿ, ಮನ್ಯಾಗ ಕುಂತು ಖಾಲಿ ಕೆಡೋದಕ್ಕಿಂತ ಕಲೀಲಿ, ಯಾರ್ ಬೇಡಂತಾರ?
ನಾಳೆ ಹೋಗಿ ಕಾಲೇಜ್ ಅಡ್ಡಾಡಿ ಕೇಳಿ ಬರ್ಲಿ ಸುಮ್ನೆ ಶೀಟ್ ಕಿಟ್ ಅದಾವನ್ರಿ ಅಂತ ಹೇಳಿ.
ಮರಯ್ಯ, ನಿನಗ ಕೈ ಮುಗಿತೀನಿ. ಆಕಿ ಕಲಿಯಕ್ಕೆಲ್ಲ ಗೊತ್ತಿರ್ತಾವ ಅವ್ರಿಗೆ, ಕಾಲೇಜು ಪಾಲೇಜು ಎಲ್ಲ ಹಚ್ಕೋಬೇಕು ಎಲ್ಲಿಲ್ಲ ಅಂತ ಹೇಳಿ. ನಮ್ಕಿಂತ ಅವರು ಸ್ಯಾಣೆ ಇರ್ತಾರ. ನೀನೇ ಹೊಲ್ದಾಗಿಂದ ದಗದ ನೋಡ್ಕೋಬಿಟ್ಟು ಏನ ಹಂಗ ಹಚ್ಚ ಮುಂದ ನಾ ಎಲ್ಲ ಹೋಗಿ ಹಚ್ಚಿ ಬರ್ತಾನಂತ.
ಎಲ್ಲ ತಂದ ಹಿರತನ ಆಗ್ಬೇಕು. ಯಪ್ಪ, ಬಾರ್ಪ.
ಅಂತಪ್ಪ, ಇವತ್ತೇನ್ ಸುಟಿ ಏನ ಆಫೀಸ್?
ಹ್ಞೂ ಬೇ, ಹಾಪಡೆ ಸೂಟಿ ಕೊಟ್ರ ಇವತ್ತ.
ನಮಗೆ ಕೊಟ್ರ ಅಂತ ಒಂದ್ 10 ದಿನ ಸುಟಿ.
ಹಾ, ಸಾಲಿ ಹುಡುಗರು ಅನ್ಬಿ ನಾವ 10 ದಿನ ಸೂಟಿ ಕೊಡಾಕ ಮಗ ನೀನ್ ಅವನ ಒಂದ ದಿನ ಕೊಡ್ತಾರ, ವಿಜಯದಶಮಿ ದಿನ.
ವಿಜಯದಶಮಿನ?
ಅದ ಬೇ, ಬನ್ನಿ ಮುಡಿತೇವಲ್ಲ ಅವತ್ತ.
ಹಾ ಹಾ ಹಾ, ಹೌದಾ? ಯವ್ವ, ನನ್ನ ಮೊಮ್ಮಗ ನೋಡ ಯವ್ವ, ರಾಜ ಆಗೈತಿ. ಈ ಬತ್ತಿ ಪಟ್ಟ ನೋಡವನ ಹಣಿ ಮ್ಯಾಗ. ಯವ್ವ, ನಂದನ ಎದುರತ್ತೈತಿವ. ಘನ ಚಂದ ಐತಿವ ಇದು ಸಾಣದ ಸಂತಪ್ಪ. ಬಾರಪ್ಪಿಲ್ಲೆ ಸಂತಪ್ಪ, ಇಡೀ ಮನ್ಯಾಗಂದ್ರ ನೀನ ಕಳ ನೋಡು. ಏನ ನಿಮ್ಮಜ್ಜ ನಿನ್ನಂಗ ಇದ್ದ ಸುದ್ದ, ಇಷ್ಟ ಎತ್ರ, ಇಷ್ಟ ಮೈಕಟ್ಟು, ನಿನ್ನಂಗ ಮೂರ್ ಬಳ್ಳಿ ಬತ್ತಿ, ನಿನ್ನಂಗ ಸುದ್ದ ಗುಂಗುರ್ ಕೂದ್ಲ, ಅರಬಿ ಹಾಕೊಂಡಂದ್ರ ಘನ ಅರ್ಬಟ ಕಾಣವನ ನೀನ.
ಹೌದನ್ಬೇ ಅಮ್ಮ, ನಾನು ನೋಡ್ಬೇಕಾಗಿತ್ತು ನೋಡ ಅಜ್ಜನ.
ಏನ್ ಮಾಡ್ಬೇಕಪ್ಪ, ಚಟ ಮಾಡಿ ಹೊಂಟೊಟ್ಲೆ ಹೋದ್ನ.
ಯವ್ವ, ಅಲ್ಲ ಅಪ್ಪ ಇಷ್ಟು ಬೆಳಕು ಬಿದ್ದಿದ್ದಿಲ್ಲ, ಒಂದಿಟ್ಟು ಸಾದಾ ಕಪ್ಪಿದ್ನವ. ನೀವ ನನ್ನ ಹೋತನ್ವಿ ಸಂತಪ್ಪ, ನಾನು ಒಂದ ಶೇಮ್ ಟು ಶೇಮ್ ನೋಡು.
ಆ ನೀನ್ ಹೋತಿದ್ರ ಮುಗಿದ್ ಹೋಗಿದ್ ಕತಿ. ಮಕ್ಕ ತುಂಬ ಮೀಸಿ ಇಟ್ಕೊಂಡ ತಗಿ ತಗಿ ನಾನು ಹೋತಾನವ.
ನಿನಗೇನು ಗೊತ್ತಲೇ ಈ ಮೀಸಿ ಗತ್ತ?
ಬ್ಯಾಡ ಗೊತ್ತಾಗುದು, ಸಂತಪ್ಪ ನನ್ನ ಹೋತಾನ. ಒಂದಿಟ್ ಕಲರ್ ಐತಂತ ಹೇಳಿ ತಾನ ದೊಡ್ಡ ತ್ರಿಪುರ ಸುಂದ್ರಿ ಅಂತ ತಿಳ್ಕೊಂಡಾಳ.
ಅಂದಂಗ ಸಂತು, ನಮ್ಮ ಊರಾಗಿನ ಕಾಲೇಜ್ ಬೇಷದವ ಏನ ಬೇಲೂರಾಗ ಬೇಷದವ ಕಾಲೇಜ್ ಅಪ್ಪಾಜಿ? ಏ ಹುಬ್ಬಳ್ಳಿಯಾಗ ಹಚ್ಚೋದ ಚಲೋ. ನಮ್ಮ ಊರಾಗ ಐತಿ ಒಂದು ಗೌರ್ಮೆಂಟ್ ಕಾಲೇಜ್, ಆದ್ರ ಹುಡುಗರು ಲೆಕ್ಚರ್ ಸರಿಯಾಗಿ ಬರುದೇ ಇಲ್ರಿ ಅಂತ ಹೇಳ್ತಿರ್ತಾವು. ಅದಕ್ಕಂತಾನಿ ಮತ್ ಲೆಕ್ಚರ್ ಬರ್ಲಿಕ್ರ ಚಂದಾಗಿ ಕಲ್ಸಿದ್ರೆ ಹುಡುಗರು ಮತ್ತೆ ಎಕ್ಸಾಮ್ ಬರಿತಾವು. ಅದಕ್ಕ ಹುಬ್ಬಳ್ಳಿಯಾಗಾದ್ರ ಬೇಷಿ, ಚಿಂತೆ ಇಲ್ಲ. ನನ್ ತಲೆಯಾಗು ಇದೈತ್ ನೋಡು, ನಿನ್ನ ಬಾಯಾಗು ಅದ ಬಂತ.
ಸಂತು, ಒಂದ್ 2 ದಿನ ಬಿಟ್ಟು ಹೋದ್ರೆ ನಡೀತೈತನ? ಮತ್ತೇನ ಶೀಟು ಫುಲ್ಲು ಗಿಲ್ಲ ಆಗಂಗಿಲ್ಲ?
ಹಾ, ಇಲ್ಲಿ ಬಿಡ್ಬೆ, ಸೀಟ್ ಯಾಕೆ ಕುಲ್ಲಕ್ಕವು? ಇನ್ನು ಮೇಲೆ ಅಡ್ಮಿಷನ್ ಚಲೋ ಆಗ್ಯಾವು. ಹೌದು, ಯಾರು ಹೋಗೋರ್ ಕಾಲೇಜಿಗೆ?
ಮತ್ತಾರಪ್ಪ, ನಮ್ ಪ್ರೇಮ ಅರ್ಧ ಮರ್ಧ ಕಲ್ತು ಬಿಟ್ಟೈತೆ ಪಾಪ. ಮತ್ತೆ ಎರಡನೇ ತಾಯಿ ಕೈಯಾಗ ಅದಕ್ಕ ಬೇರೆ ಊರಿಗೆ ಕಳ್ಸೋದಂದು ಕಳ್ಸಿಲ್ಲ ಅವರಪ್ಪ. ಯಾಕಾಗೋಲ್ದಕ್ಕ ಈಗ ಮನ್ಯಾಗ ಕುಂತ ಏನೈತ್ ಖಾಲಿ, ಮತ್ತೆ ತಲೆನೂ ಹುಷಾರೈತೆ ಪಕ್ಕಿದ. ಕಲಿವಲ್ಲಕ್ಕ ಏನ್ ಕಲಿತೀನಂತಾಳ, ಬಟ್ ಅದನ್ನ ಹಚ್ಚಿ ಬರೋದು ವ್ಯವಸ್ಥೆ ಮಾಡ್ಬೇಕು.
ಆತ್ ತಗೋರ್ಬೆ, ನಾ ಎಲ್ಲಾ ಕೇಳಿ ಚಲೋ ಕಾಲೇಜ್ನಾಗ ಅಡ್ಮಿಷನ್ ಮಾಡಿಸ್ತೀನಿ. ಅಂತು ತಡಿ, ಒಟ್ಟ ನಿಮ್ಮ ಅಣ್ಣನ ಒಂದ್ ಮಾತು ಕೇಳ್ಬೇಕ. ಅಣ್ಣನ್ ಕೇಳ್ತೀರ ಏಕ? ಅಲ್ಲ, ಕಲಿಯಕಿ ವೈನಿ, ಆಕಿನ್ ಕೇಳ್ರಿ. ಆಕಿ ಹ್ಞೂ ಅಂದ್ರ ಉಳ್ಕಿದಾರ್ದ ಏನ್ ಬೇಕಾ ಪರ್ಮಿಷನ್?
ಸ್ನೇಹಿತರ, ದಯಮಾಡಿ ನಮ್ಮ ಈ ವಿಡಿಯೋಗಳನ್ನ ನೋಡಿ ನೀವು ಎಂಜಾಯ್ ಮಾಡಿದ್ರೆ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹೌದ್ರಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಸ್ನೇಹಿತರ, ಮರೀದಂಗ ನಮ್ಮ ಈ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹ್ಞೂನ್ರಿಪ್ಪ, ಹಂಗ್ಯಾಕ್ ಮಾಡ್ತೀರಿ? ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹೌದು ಸ್ನೇಹಿತರೆ, ನಿಮ್ ಕಮೆಂಟ್ಗೋಸ್ಕರ ಕಾಯ್ತಾ ಕೂತಿರ್ತೀನಿ. ದಯಮಾಡಿ ನಿಮ್ಮ ಅನಿಸಿಕೆ ಏನಿರ್ತೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನನ್ನ ಆತ್ಮೀಯ ವೀಕ್ಷಕರೇ, ಬಹಳ ಜನ ಕಮೆಂಟ್ ಮಾಡಿದ್ರೆ, ಮೇಡಮ್ ನಿಮ್ ವಿಡಿಯೋ ಬಹಳ ಕಾಮಿಡಿ ಇರ್ತಾವ್ರಿ, ಸೊ ನೀವು ಬಹಳ ಎತ್ತರಕ್ಕೆ ಬೆಳೀತೀರಿ ಅಂತ ಹೇಳಿ. ಅವ್ರ ಕಮೆಂಟ್ ಓದಿ ಅನ್ಕರು ನಾನು ಭಾವುಕ ಆಗೇನ್ರಿ. ಯಾರ್ದು ಸಪೋರ್ಟ್ ಇಲ್ದ ನಾನು ಈ ಯೂಟ್ಯೂಬ್ ಚಾನೆಲ್ ಮಾಡಾತೀನಿ. ಸೊ ಹಂಗಾಗಿ ನಿಮ್ಮ ಎಲ್ಲಾ ಪ್ರೀತಿ ಕಮೆಂಟ್ ಓದ್ತೇನಲ್ರಿ, ಭಾಳ ಖುಷಿ ಆಕೇತಿ, ಜೊತೆಗೆ ಭಾವುಕ ಆಕೇನಿ. ತುಂಬಾ ನನಗೆ ಏನು ಹೇಳ್ಬೇಕನ್ನಕ ನನಗೆ ಹತ್ರ ಶಬ್ದಗಳೇ ಇಲ್ಲ. ಹೌದು ಸ್ನೇಹಿತರೆ, ನಿಮ್ಮ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ನಾನು ಕೈ ಮುಗಿದು ಕಳಕಳಿಯಿಂದ ವಿನಂತಿಸ್ತೇನ್ರಿ. ದಯಮಾಡಿ ಹಿಂಗ ಈ ಹಿಂದೆ ಹೆಂಗ ಸಪೋರ್ಟ್ ಮಾಡಿರಿ, ಮುಂದೆ ಕೂಡ ನಮ್ಮನ್ನ ಕೈ ಹಿಡಿದು ನಡೆಸ್ರಿ ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕೇಳ್ಕೊತೇನ್ರಿ.